ಸಲಿಲದೊಳ್ಯಾತಕೆ ಸುಮ್ಮನೆ ಮುಳುಗಿಯೇ, ಸಲಿಲದೊಳ್ಯಾತಕೆ ಸುಮ್ಮನೆ ಮುಳುಗಿಯೇ. ಸುಲಿಸೈ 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 ದ್ರುಪಜ ಸೇರೆಯ ಪಡಬಡ. ಸಲಿಲದೊಳ್ಯಾತಕೆ ಸುಮ್ಮನೆ ಮುಳುಗಿಯೇ, ಸುಲಿಸೈ ದ್ರುಪಜ ಸೇರೆಯ ಪಡಬಡ. ಎಲ್ಲ ಎಲ್ಲ ಛೀ.
ನೃಪಕುಲ ಕುನ್ನಿ, ನಿನ್ನನ್ನು ಕುನ್ನಿ ಅಂತ ಹೇಳಲಿಕ್ಕೆ ಬೇಸರ ಆಗ್ತದೆ. ನೃಪಕುಲದಲ್ಲಿ ಹುಟ್ಟಿದಂತಹ ಶ್ರೇಷ್ಠ ಅತಿ ಶ್ರೇಷ್ಠ ವ್ಯಕ್ತಿಗಳಿಗೆ ನೋವಾಗುವುದಕ್ಕೆ ಸಾಧ್ಯ ಉಂಟು. ಜೀವದ ಆಸೆಗೆ ಬೇಕಾಗಿ ಸಲಿಲದಲ್ಲಿ ಅಡಗಿ ಕುಳಿತವ ನೀನಿದ್ದೀಯ. ಅಂದು ಕಳವಿನ ದ್ಯೂತವನ್ನಾಡಿ ನಮ್ಮನ್ನ ಕಾಡಿಗಟ್ಟುವುದಕ್ಕೆ ಮುಂದಾದವ ನೀನಿದ್ದೀಯ. ಬಾ, ಸಲಿಲದೊಳೇತಕ್ಕೆ ಅಡಗಿಹೆ ಸುಮ್ಮನೆ ಸುಲಿಸೈ ದ್ರುಪದ ಜಸೀರೆಯ ಪಡ ಪಡ. ಇಷ್ಟು ಕರೆಯುವವ ಯಾರು ಕೇಳಿದ್ರೆ ದುರದೋಳು ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನ ಯಮಪುರಕ್ಕೆ ಅಟ್ಟಿದ ಭಟನಾನೈ. ಬರುವುದಿಲ್ವಾ? ಬರುವುದಿಲ್ವಾ? ಬರಬೇಕು ಅಂತಾದ್ರೆ ಇದ್ದವರು.
ಮರುಮೆಯಾದರು ಕಲ್ಕಶದ ನುಡಿ ಕುರುಕುಲೇಶಿಗೆ ದೋಟಿ ತಮ್ಮಿನ ತೆರೆದಿ ಬರೆದುದು ಬಳಿಕ ಸಲಿಲ ಸ್ತಂಭ ವೆದ್ಯಗಳು ಗುರಿ ಬಬಿಸ ಸೂಜಿ ನಿರುತಿ ತುಡಿದು ದುಕ್ಕಿದ ಜಲಮಗೆ ಬರದಳು ಛಲದಂಕ ಕೌರವ ನಡೆದರು ತಡಿಗೆಯ ತಡಿಗಳಲ್ಲಿ ಕೌರವರು ಧರ್ಮಜ ನುಡಿ ನುಡಿದರು ಹಿಡಿದರು ಹೊಳಿ ಬಾಲಕ ಮಾರು ತಪ್ಪಿ ತುಡುಕೆ ಗದೆಯ ತೈತ ತೈತ ತೈತ. ಆದರೆ ಮೈವರುಳ್ ಒಬ್ಬನ ನೀನು ಸಾಧಿಸದಿಳು ಗೆಲ್ದರೆ ಮುಂದೆ ನಾನು.
ಹಾ ಹಾ ಹಾ
ಅವನು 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 ಹೊಟ್ಟೆ ಹೊಡೆದು ಹಾಕ್ತೇನೆ,
ಹಿರಿಯ
ನಿನ್ನ ತಲೆ ಹೊಡಿತಾನೆ,
ಕೊಂಡು ಕೀಳ್ತೇನೆ.
ಏ ತಮ್ಮ,
ನಿನ್ನ ಕಾಲು ಮುರಿತಾನೆ.
ಪಾಂಡವರ ಇವರು ಒಟ್ಟಾಗಿ ಬನ್ನಿ, ನಿಮ್ಮ ಇತಿಶ್ರೀ ಮಾಡಿ ಹಾಕ್ತೇನೆ ಇವತ್ತು.
ಹಾ, ಆಮೇಲೆ ಯಾರಾದ್ರೂ ಏನಾದ್ರೂ ಮುರುಕೊಳ್ಳಿ, ನಾನಾಡುವ ಮಾತನ್ನು ಸ್ವಲ್ಪ ಕೇಳಿ.
ಹಾ, ಈಗ ಈಗ ಯಾವ್ದು ನಿನ್ನ ಆಮೇಲೆ ಏನಾದ್ರೂ ಮುರ್ಕೊಂಡ್ರೆ ಈಗ ನಿನ್ನದ್ದು ಯಾವ್ದು ಮುರಿಬೇಕು ಹೇಳು,
ಅಯ್ಯ ಕೌರವೇಶ್ವರ, ಚಲದಂಕ ಚಕ್ರೇಶ್ವರ ಎನ್ನುವಂತ ನೆಗಳ್ತೆಗೆ ಪಾತ್ರನಾದವ ನೀನು.
ಹೇಳು. ಹಾ
ನಿನ್ನಲ್ಲಿ ಒಂದು ಮಾತನ್ನು ಹೇಳ್ತೇನೆ.
ಹೇಳು.
ಇಲ್ಲಿ ನೀತಿಯಂತಹ ಕಾರ್ಯವು ನಡೆಯುವಂತ ಸ್ಥಳ ಇದಾಗಿದೆ.
ಹಾ ಹಾ
ಹಾಗಾಗಿ ಅಧರ್ಮ ಎಂದಿಗೂ ನಡೆಯುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಹಾಗಾಗಬೇಕು ಅಂತ ಆದ್ರೆ ಇಲ್ಲಿ ಕೂಟ್ ಕೂಟ ಯುದ್ಧ ಆಗಬಾರದು, ದ್ವಂದ್ವ ಯುದ್ಧ ಆಗಬೇಕು.
ಹ್ಮ್ ಹಾ
ಹಾಗಾಗಿ ಆಯ್ಕೆಯ ಸ್ವಾತಂತ್ರ್ಯ ನಿನಗೆ.
ಹಾ ಹಾ ಹಾ
ನಾವಿರು ನಮ್ ನಮ್ಮಲ್ಲಿರುವಂತ ಪಾಂಡವರಲ್ಲಿ ಯಾರನ್ನಾದರೂ ಒಬ್ಬರನ್ನ ನೀನು ಗೆಲ್ದೆ ಅಂತಾದ್ರೆ
ಹ್ಮ್
ಯಾರನ್ನಾದ್ರೂ ಒಬ್ಬರನ್ನೆಲ್ಲ ಆಯ್ಕೆ ಮಾಡ್ಕೊಂಡವ್ರನ್ನ
ಆಯ್ಕೆ ಮಾಡಿಕೊಂಡವರನ್ನ ಅವ ಹೇಳಿದ್ದೇ ಸೇರಿಸ್ಕೊಳ್ಬಹುದು.
ಹಾಗಾಗಿ ಯಾರನ್ನಾದರೂ ಆಯ್ಕೆ ಮಾಡಿಕೊಂಡವರಲ್ಲಿ ನೀನು ಗೆದ್ದೆ ಅಂತ ಆದ್ರೆ ಉಳಿದ ನಾಲ್ವರು ನಿನ್ನ ಚರಣ ಸೇವಕರಾಗಿರ್ತೇವೆ.
ಧರ್ಮರಾಜನ ಮಾತು ಯಾವಾಗಲೂ ಧರ್ಮಯುತವಾದದ್ದು.
ಹ್ಮ್
ನಾನು ನಿಮ್ಮ ಐವರನ್ನ ಕರೆದಾಗ ಕೂಟ ಯುದ್ಧ ಸಲ್ಲದು, ದ್ವಂದ್ವ ಯುದ್ಧ ಆಗಬೇಕು ಎನ್ನುವ ನಿನ್ನ ಮಾತನ್ನು ನಾನು ಒಪ್ಪಿಕೊಳ್ತಾ ಇದ್ದೇನೆ.
ಆ ಹ್ಮ್
ಮಾತ್ರ ಅಲ್ಲ, ಈ ದಿವಸ ನಾನು ಮಾಡುವ ಯುದ್ಧ ಯುದ್ಧ.
ಆ ಹ್ಮ್ ಸಿದ್ಧರಿದ್ದಾರೆ, ಆ ಕಡೆಯಲ್ಲಿದ್ದಾರೆ, ಸಿದ್ಧನಿದ್ದಾನೆ.
ಯಾರನ್ನು ಕರೆದ್ರು ಬರ್ತೀರಾ? ನಕುಲ ಸಹದೇವರು, ಅರ್ಜುನ. ಏನಾಯ್ತು ಅವನಿಗೆ ಮಾತಾಡುವುದಿಲ್ಲ?
ಅವ ಹಾಗೆ
ಹಾ
ಅವನದು ಮಾತು ಕಡಿಮೆ, ಕೆಲಸ ಹೆಚ್ಚು.
ಗಂಭೀರ.
ಹಾ ಹಾಗೆ ಇರಲಿ, ಅವನ ಕಥೆ ಬಿಡು.
ಹ್ಮ್ ಆ
ಎಲ್ಲಿಯಾದರೂ ನಿನ್ನನ್ನೇ ಆಯ್ಕೆ ಮಾಡಿದರೆ ನೀನು ಹಾ ಆ?
ನಾನು ತಾಗಿ ನೋಡ, ತಾಗಿ ನೋಡ.
ಆ?
ಹಾ.
ಆ?
ನಿನ್ನಯ ಬಲು ಏನು ಐತ ಐನತ್ತ ತಯ್ಯ ತರಿನುರಿ ತರಿನುದಿಲದೆ ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಏನು ಹಲವು ಏನು, ನಿನ್ನಯ ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು ನಿರೀಕ್ಷಿಪೆನು. ನಿನ್ನಯ ಬಲು ಏನು, ಏನ ನಿನ್ನಯ ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು ನಿರೀಕ್ಷಿಪೆನು ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿಣ್ಣರು ಯಮಳರು, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ ಚಿನ್ನರು ಯಮಳರು, ಚಿನ್ನರು ಯಮಳರು,
ಸಣ್ಣವ ಅರ್ಜುನ,
ಚಿನ್ನರು ಯಮಳರು, ಚಿನ್ನರು ಯಮಳರು. ಸಣ್ಣವನರ್ಜುನ ಚಿನ್ನರು ಯಮಳರು,
ಅರ್ಜುನ ಸಣ್ಣವ ಚಿಣ್ಣರು ಯಮಳರು,
ಚಿನ್ನರು ಯಮಳರು ಅರ್ಜುನ ಸಣ್ಣವ,
ಯಮಳರು ಚಿಣ್ಣರು ಅರ್ಜುನ ಸಣ್ಣವ,
ಅರ್ಜುನ ಸಣ್ಣವ ಚಿನ್ನರು ಯಮಳರು.
ಅರ್ಜುನ ಚಿಣ್ಣರು ಯಮಳರು.
ಸಣ್ಣವನ ಅರ್ಜುನ ಸಣ್ಣವ ಅರ್ಜುನ ಚಿನ್ನರು ಯಮಳರು. ಇಂದೇ ಭೀಮನ ಎಲ್ಲೆಡೆಗೆ ಬಿಡು ನಿನ್ನಯ ಬಲು ಏನು.
ಧರ್ಮನಂದನ, ಇಷ್ಟೇ ಸಣ್ಣ ಬಾಯಲ್ಲಿ ಅದು ಎಷ್ಟು ದೊಡ್ಡ ಮಾತಾಡಿಬಿಟ್ಟಿಯೋ ಧರ್ಮರಾಯ.
ಹ್ಮ್ ಆ ಹ್ಮ್.
ಗದಾ.